ಜ್ಞಾನದ ಬಲದಿಂದ ಜ್ಞಾನದ
ಬರಲ್ಲ.
ಮಂಗಲ ಶಂಭರಾಣಿ ಸುಮನೆ ಸುಮತೆ ಮಂಗಲ. ಕರುಣ ಸಾಗರ ಕಾಲ ಗರ್ವ ಸಂಹಾರ. ಏ ಕರುಣ ಪಂಚರೈತೆ ಮಾಂಕಾಳಿ ಮಂಗಲ. ಕಮಲ ನೇತ್ರಳೇ ವಿಮಲ ಗಾತ್ರಳೇ. ಏ ಕಮಲ ಶಕುನ ಕಾಂತಿಯ ಕೌಮಾರಿ ಮಂಗಲ. ಗಂಗ ಜಮನಳೇ ಗಜ ವೈರಿ ಗಮನಳೇ. ಏ ತುಂಗರಾಮ ಗಿರಿಜ ಬಸವಲಿಂಗ ಮಂಗಲ. ಏ ತುಂಗರಾಮ ಗಿರಿಜ ಬಸವಲಿಂಗ ಮಂಗಲ. ಜೈ ಜೈ ಕರ್ಪೂರದಾರುತಿ ಸಾಂಬಗೆ. ಭಾವಪುರಿತನಿಗೆ ಭಾವಜ ವೈರಿಗೆ ಭಾವೆರೆಲ್ಲರೂ ಬೆಳಗೀರೆ ನೀರೇ ಕರ್ಪೂರದಾರುತಿ ಸಾಂಬಗೆ. ಜೈ ಜೈ ಕರ್ಪೂರದಾರುತಿ ಸಾಂಬಗೆ. ರಾಜಶೇಖರನಿಗೆ ರಾಜರಾಜಾತ್ಮಗೆ ರಾಜ ತೇಜಗ ಬೆಳಗೀರೆ ನೀರೇ ಕರ್ಪೂರದಾರುತಿ ಸಾಂಬಗೆ. ದೇವ ದುರ್ಗೇಶಗ ದೇವ ಮಹೇಶಗ ದೇವ ದೇವಗ ಬೆಳಗೀರೆನ್ನೀರೆ ಕರ್ಪೂರದಾರುತಿ ಸಾಂಬಗೆ. ಜಯ ಜಯ ಕರ್ಪೂರದಾರುತಿ ಸಾಂಬಗೆ. ಜಯ ಜಯ ಕರ್ಪೂರದಾರುತಿ ಸಾಂಬಗೆ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಕಲ್ಲಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡೆಯಲು ಬೇಡ, ತನ್ನ ಬಯಸಲು ಬೇಡ, ಇದರ ಅಳಿಯಲು ಬೇಡ. ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ಏಕಂ ನಿತ್ಯಂ ವಿಮಲಮಚಲಂ ತಸ್ಮೈ ಶ್ರೀ ಗುರವೇ ನಮಃ. ಹರ ಓಂ. ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂತಿ ನಾಕಂ ಮಹಿಮಾನ ಯಜಂತ ತತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾ ಇತಿ ಮಂತ್ರ ಪುಷ್ಪಾಂಜಲಿ ಶಿವ ಸಾಂಬ ಜಯ ನಮಃ ಪಾರ್ವತಿ.
ಸದ್ಗುರು
ಹಾಂ, ಕೊಟ್ರು, ಕೊಟ್ರು. ಈ ಕಡೆ ಬರ್ರಿ.
ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕೋ.
ಜಯ ಮಂಗಲಂ, ಜಯ ಪಾರ್ವತಿ ಮಹಾದೇವ.
ಅಮರೇಶ್ ವಕೀಲರು ಇವರು ಕೂಡ ವೇದಿಕೆಯಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಶರಣು ಪಾಟಿ ವಕೀಲರು ಶಿರ್ವಾಳ್ ಇವರು ಕೂಡ ಮುಖ್ಯ ಅತಿಥಿ ಸ್ಥಾನವನ್ನು ವೇದಿಕೆ ಮೇಲೆ ಆಗಮಿಸಿ ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಶ್ರೀಮತಿ ಭಾಗ್ಯ ದೊರಿ ಶಿಕ್ಷಕರು ಇವರು ಕೂಡ ವೇದಿಕೆಗೆ ಆಗಮಿಸಿ ತಮ್ಮ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಎಲ್ಲ ವೇದಿಕೆಯನ್ನು ಅಲಂಕರಿಸಿದ ಮುಖ್ಯ ಅತಿಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎನ್ನುವಂತೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅನ್ನುವಂತೆ ಒಂದು ಪ್ರಾರ್ಥನಾ ಗೀತೆ. ಈ ಪ್ರಾರ್ಥನಾ ಗೀತೆಯನ್ನು ಕುಮಾರಿ ಮನೋಹರಿಯವರು ನಡೆಸಿಕೊಡಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿ.
ಈಗ ತಾನೇ ವೇದಿಕೆಗೆ ಆಗಮಿಸಿದಂತ ಸದ್ಗುರು ತ್ರಿಶೂಲಪ್ಪ ಶರಣರು ಅವಧೂತ ರಂಗಲಿಂಗೇಶ್ವರ ಪುಣ್ಯಾಶ್ರಮ ಇವರಿಗೆ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಪ್ರಕಾಶ್ ದೊರೆ, ಪತ್ರಿಕಾ ವರದಿಗಾರರು ಕೂಡ ವೇದಿಕೆ ಮೇಲೆ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕಂತ ಅವರಿಗೆ ಕೇಳ್ಕೊತಾ ಇದ್ದೀನಿ. ಮನೋಹರಿಯಿಂದ.
ಹಾಗೆ ಶಂಭುಲಿಂಗ್ ಮಾಸ್ಟರ್ ಕೊಪ್ಪೂರ್ ಇವರಿಗೂ ಕೂಡ ಈ ಒಂದು ವೇದಿಕೆಗೆ ಆಗಮಿಸಿರುವಂತ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಗೌಡಪ್ಪ ಗೌಡ ಹಲ್ದಾರ್, ಜಿಲ್ಲಾಧ್ಯಕ್ಷರು, ಶ್ರೀ ಮಹರ್ಷಿ ವಾಲ್ಮೀಕಿ ಸಂಘ ಯಾದಗಿರಿ, ಇವರಿಗೂ ಕೂಡ ಸ್ವಾಗತ. ಕಾಂಗ್ರೆಸ್ ಮುಖಂಡರು, ಇವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಪತ್ರಿಕೆ ವರದಿಗಾರರಾದಂಥ ಪ್ರಕಾಶ್ ದೊರಿ ಇವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಹನುಮಂತರಾಯ ಟೊಕಾಪುರ್ ಇವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶರಣು ಪ್ಯಾಟಿ ವಕೀಲರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾಣ್ತಿರೋ ವ್ಯಕ್ತಿಗಳಿಗೆ ನಾನು ಸ್ವಾಗತ ಸುಸ್ವಾಗತವನ್ನು. ಅಲ್ಲಿ ಕಾರ್ ಎದ್ರದಲ್ಲಿ ಕಾರ್ ಯಾರ್ದು? ಅವ್ರು ಬಸ್ ಬಂತ ಬಗ್ಗೆ ಕಾರ್ ಸೈಡ್ಗೆ ಅಂತ ಹೇಳಿ.
ಗಮಯ ಮೃತ್ಯೋರ್ಮ ಅಮೃತಂಗಮಯ ಎನ್ನುವಂತೆ ಜ್ಯೋತಿ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶರಣಬಸಪ್ಪ ಸಲಗರ್, ರೈತ ಹೋರಾಟಗಾರರು ಮತ್ತು ಉಳಿದಂತೆ ಪೂಜ್ಯರು, ಮುಖ್ಯ ಅತಿಥಿಗಳು ಸೇರಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಉದ್ಘಾಟನೆಗೆ ತಾವೆಲ್ಲರೂ.
ಗಮಯ.